ನಮಸ್ತೆ ಸ್ನೇಹಿತರೆ, ಈಗಾಗಲೇ ವರಮಹಾಲಕ್ಷ್ಮಿ ಹಬ್ಬದ ಮೂರು ತಯಾರಿಯ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಈಗ ನಾಲ್ಕನೆಯ ತಯಾರಿ ಅಂದರೆ ಕಳಶ ಸ್ಥಾಪನೆಯನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ ಬನ್ನಿ. ವರಮಹಾಲಕ್ಷ್ಮಿ ಹಬ್ಬದ ಕಳಶ ಸ್ಥಾಪನೆಯಲ್ಲಿ ಮೊದಲನೆಯದಾಗಿ ಶುದ್ಧವಾದ ಪೀಠವನ್ನು ಸಿದ್ಧಪಡಿಸಿಕೊಂಡು ಅದರ ಮೇಲೆ ಅಷ್ಟದಳ ಪದ್ಮವನ್ನು ಬಿಡಿಸಿಕೊಳ್ಬೇಕು. ಪೀಠದ ಮೇಲೆ ತಟ್ಟೆ ಅಥವಾ ಬಾಳೆ ಎಲೆಯನ್ನು ಹಾಕಿ ಅದರ ಮೇಲೆ ಅಕ್ಕಿಯನ್ನು ಹಾಕಿ ಅದರ ಒಳಗೆ ನವಧಾನ್ಯಗಳ ಕಾಳುಗಳನ್ನು ಸ್ವಲ್ಪ ಹಾಕಬೇಕು. ನಂತರ ಅರಿಶಿಣದಿಂದ ಸ್ವಸ್ತಿಕ್ ಅಥವಾ ಅಷ್ಟದಳ ಪದ್ಮವನ್ನು ಬಿಡಿಸಿಕೊಳ್ಳಬೇಕು. ಕಳಶವನ್ನಿಡುವ ಬಿಂದಿಗೆ ಅಥವಾ ಕಳಶದ ಚೊಂಬಿನಲ್ಲಿ ಕಂಠ ಪೂರ್ತಿಯಾಗಿ ನೀರನ್ನು ತುಂಬಿಸಿಡಬೇಕು. ಕಳಶಕ್ಕೆ ಅನುಕೂಲವಿದ್ದವರು ಚಿನ್ನದಿಂದ ಮಾಂಗಲ್ಯವನ್ನು ಕಟ್ಟುತ್ತಾರೆ. ಸಾಧ್ಯವಾಗದಿದ್ದರೆ ಅರಿಶಿಣದ ದಾರಕ್ಕೆ ಅರಿಶಿಣದ ಕೊಂಬನ್ನು ಸೇರಿಸಿ ಮಾಂಗಲ್ಯವಾಗಿ ಕಳಶಕ್ಕೆ ಕಟ್ಟಬೇಕು. ಕಳಶದ ನೀರಿನ ಒಳಗೆ ಒಂದು ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಕುಂಕುಮ, ಒಂದು ಕಾಯಿನ್, ಒಂದು ಹೂವು, ಏಲಕ್ಕಿ, ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಎರಡು ಹಾಕಬೇಕು. ಕಳಶದ ತಟ್ಟೆಯಲ್ಲಿ ಅಕ್ಕಿಯ ಜೊತೆ ಗೋಮತಿ ಚಕ್ರ, ಕಮಲದ ಬೀಜ, ಕವಡೆ, ಶ್ರೀಫಲ, ಗುಲಗಂಜಿ, ಶಂಖ ಇವುಗಳನ್ನು ಇಡಬೇಕು. ಕಳಶದ ಬಲಭಾಗದಲ್ಲಿ ಗಣಪತಿಯನ್ನು ಅಂದರೆ ಅರಿಶಿಣದಿಂದ ಮಾಡಿಟ್ಟುಕೊಂಡಂತಹ ಗಣಪತಿಯನ್ನು ಸ್ಥಾಪನೆ ಮಾಡಿ ಅದಕ್ಕೆ ಗರಿಕೆಯನ್ನು ಇಡಬೇಕು. ಕಳಶಕ್ಕೆ ಮಾವಿನ ಎಲೆ ಅಥವಾ ಐದು ವಿಳೆದೆಲೆಯನ್ನು ಇಡಬೇಕು. ಅರಿಶಿಣ ಕುಂಕುಮದಿಂದ ಸಿಂಗರಿಸಲ್ಪಟ್ಟ ತೆಂಗಿನಕಾಯಿಯನ್ನು ಕಳಶದ ಮೇಲಿಟ್ಟು ಅನುಕೂಲವಿದ್ದವರು ಮುಖವಾಡವನ್ನಿಟ್ಟು ಪೂಜಿಸಬಹುದು. ನಂತರ ನಿಮ್ಮಿಷ್ಟದಂತೆ ಕಳಶಕ್ಕೆ ಅಲಂಕಾರ ಮಾಡಿ ಪೂಜಿಸಬಹುದು. ವರಮಹಾಲಕ್ಷ್ಮಿ ಹಬ್ಬದ ಪೂಜಾ ಸಮಯವೆಂದರೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಮೂರು ಮೂವತ್ತರಿಂದ ಐದು ಮೂವತ್ತರ ಒಳಗೆ ಒಂದು ಪೂಜೆ ಇರುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಆಗದೇ ಇದ್ದಲ್ಲಿ ಹತ್ತು ಮೂವತ್ತರ ಒಳಗೆ ಪೂಜೆಯನ್ನ ಮಾಡಿಕೊಳ್ಳಬಹುದು. ಕೆಲವರು ಸಂಜೆ ಕಳಶವನ್ನು ಇಡುವುದಾದರೆ ಗೋಧೂಳಿ ಲಗ್ನದಲ್ಲಿ ಪೂಜೆಯನ್ನ ಮಾಡಿಕೊಳ್ಳಬಹುದು.